ವಿಧಾನಸಭಾ ಅಧಿವೇಶನದಲ್ಲಿ ಟು ಎ ಮೀಸಲಾತಿಯ ಕುರಿತು ಪ್ರಸ್ತಾಪಿಸಲು ಕೂಡಲ ಸಂಗಮ ಪೀಠದ ಜಗದ್ಗುರು ಬಸವಜಯ ಮೃತ್ಯುಂಜಯ ಶ್ರೀಗಳು ಶಾಸಕ ಅಶೋಕ ಮನಗೂಳಿರವರಿಗೆ ಮನವಿ ಸಲ್ಲಿಸಿ ನಂತರ ಮಾತನಾಡಿದ ಶ್ರೀಗಳು, ಪಂಚಮಸಾಲಿಗಳ ಹೋರಾಟಕ್ಕೆ ಯಶಸ್ಸು ಸಿಗದೇ ಇರಲು ಕಾಣದ ಕೈಗಳು ಕೆಲಸ ಮಾಡ್ತಿವೆ. ಇದ್ಯಾವುದಕ್ಕೂ ಜಗ್ಗದೆ ಎದೆಗುಂದದೆ ಯಾರೇ ಮುಖ್ಯಮಂತ್ರಿ ಆಗಿರಲಿ, ಯಾವುದೇ ಸರ್ಕಾರ ಬರಲಿ, ಜಯ ಸಿಗುವವರೆಗೂ ಹೋರಾಟ ನಿರಂತರವಾಗಿರುತ್ತದೆ ಎಂದು ಸ್ವಾಮೀಜಿ ಗುಡುಗಿದ್ದಾರೆ. ಕಳೆದ ಬಾರಿಯ ಬಿಜೆಪಿ ಸರ್ಕಾರದ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹಾಗೂ ಬಸವರಾಜ ಬೊಮ್ಮಾಯಿ ಸರ್ಕಾರದಿಂದ ಸಿಂದಗಿಯಲ್ಲಿ ಎಂಸಿ ಮನಗೂಳಿ ಅವರು ಸಹಕಾರವನ್ನ ನೀಡಿ ಸೂಕ್ತ ಸ್ಪಂದನೆ ಸಿಗಲಿಲ್ಲ. ಪ್ರಸ್ತುತ ಸರ್ಕಾರವು ನಿರ್ಲಕ್ಷ್ಯ ಧೋರಣೆಯನ್ನ ತಾಳ್ತಿದೆ ಅಂತ ಹೇಳಿ ದೂರಿದ್ದಾರೆ. ಅಶೋಕ್ ಮನಗೂಳಿ ಅವರು ಪಕ್ಷಾತೀತವಾಗಿ ಸಮಾಜದ ಕೃಪಕಟಾಕ್ಷದಿಂದ ಚುನಾಯಿತ ಶಾಸಕರಲ್ಲಿ ಬೆರಳೆಣಿಕೆ ಶಾಸಕರಿಂದ ಮಾತ್ರ ಸಾಧ್ಯ. ಗಟ್ಟಿತನದಿಂದ ಸದನದಲ್ಲಿ ಮೀಸಲಾತಿಯ ಬಗ್ಗೆ ಧ್ವನಿ ಎತ್ತಬೇಕು. ಶಿಕ್ಷಣದಿಂದಾದ್ರೂ ನಮ್ಮ ಮಕ್ಕಳು ಸಮಾಜದ ಮುಖ್ಯ ವಾಹಿನಿಗೆ ಬರಲಿ ಎನ್ನುವ ಸದುದ್ದೇಶ ಒಂದೇ ಈ ಹೋರಾಟಕ್ಕೆ ಮೂಲ ಕಾರಣವಾಗಿದೆ. ಒಂದು ವೇಳೆ ನಿಮ್ಮೆಲ್ಲರ ಒತ್ತಡಕ್ಕೂ ಸರ್ಕಾರ ಸ್ಪಂದಿಸದಿದ್ರೆ ಸಮಾಜದ ಹೋರಾಟಕ್ಕೆ ಕೈ ಜೋಡಿಸಬೇಕು ಎಂದು ಮನವಿಯನ್ನ ಮಾಡಿದ್ರು.
ಎಂ ಸಿ ಮನಗೂಳಿ ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಅಶೋಕ್ ಅವರು ಇಂಥ ಅನೇಕ ಜನನಾಯಕರ ನೇತೃತ್ವದಲ್ಲಿ ನಾವೆಲ್ಲ ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯ ಇನ್ನೂ ನಮಗೆ ಸಿಕ್ಕಿಲ್ಲ. ಆ ನ್ಯಾಯವನ್ನ ಪಡೆದಿಕ್ಕೋಸ್ಕರವಾಗಿ ಮತ್ತಷ್ಟು ಹೋರಾಟವನ್ನ ಮಾಡಬೇಕನ್ನೋ ಉದ್ದೇಶಕ್ಕೆ ಹೊಸ ಸರ್ಕಾರ ಬಂದ ಮೇಲೆ ಸಹ ನಾವು ಚಳವಳಿಯನ್ನು ಸುಮ್ಮ ಕುಂತಿಲ್ಲ. ಅವು ಸಹ ಒಂಬತ್ತು ತಿಂಗಳು ಹನ್ನೆರಡು ಜಿಲ್ಲೆಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ಲಿಂಗ ಪೂಜೆ ಮುಖಾಂತರ ಹೋರಾಟ ಮಾಡಿ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡುವಂಥ ಕಾರ್ಯವನ್ನು ಮಾಡಿದ್ವಿ. ಆದರೆ ಸರ್ಕಾರಕ್ಕೆ ಸರ್ಕಾರ ಸಿಗಬೇಕಾಗಿದ್ದ ಸ್ಪಂದನೆ ಇನ್ನೂ ನಮಗೆ ಸಿಕ್ಕಿಲ್ಲ. ಆ ಉದ್ದೇಶಕ್ಕೋಸ್ಕರವಾಗಿ ಈಗ ಚುನಾವಣೆ, ಲೋಕಸಭಾ ಚುನಾವಣೆ ಮುಗೀತು, ಇನ್ನು ಸರ್ಕಾರನೂ ಫ್ರೀ ಆದರು ಮತ್ತು ಶಾಸಕರು ಮೆಂಟಲಿ ಫ್ರೀ ಆದರು. ಇನ್ನು ನಾಲ್ಕು ವರ್ಷ ಅಧಿಕಾರ ಇರುತ್ತೆ. ಈ ಹಿನ್ನೆಲೆ ಒಳಗೆ ಈ ಅಧಿವೇಶನ ಇವತ್ತಿಂದ ಆರಂಭವಾಗಿರ್ತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಸಮುದಾಯದ ಎಲ್ಲ ಶಾಸಕರು ಪಕ್ಷಾತೀತವಾಗಿ ಸರ್ಕಾರಕ್ಕೆ ಗಮನ ಸೆಳೆಯುವ ಹಾಗೆ ಈ ಧ್ವನಿಯನ್ನು ಎತ್ತಬೇಕನ್ನೋ ಉದ್ದೇಶಕ್ಕೋಸ್ಕರ ಸ್ವತಃ ನಾವೇ ನಮ್ಮೆಲ್ಲ ಸಮಾಜ ಬಾಂಧವರು ಕರ್ಕೊಂಡು ಕರ್ನಾಟಕದ ಎಲ್ಲ ಶಾಸಕರ ಮನೆ ಬಾಗಿಲಲ್ಲಿ ಪಂಚಮಸಾಲಿಗಳ ಆಗ್ರಹ ಎನ್ನುವಂಥ ಒಂದು ಪತ್ರ ಚಳವಳಿಯನ್ನ ಏಳನೇ ಹಂತದ ಹೋರಾಟದ ಮೂಲಕ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಸುಮಾರು ಹತ್ತೊಂಬತ್ತು ಶಾಸಕರ ಮನೆಗೆ ಹೋಗಿದ್ದೀವಿ, ಈ ಹದಿನೆಂಟು ಶಾಸಕರ ಮನೆಗೆ ಹೋಗಿದ್ದೀವಿ. ಇನ್ನು ಬಸವನಗೌಡರು, ಶಿವಾನಂದ ಪಾಟೀಲ್ ಬಾಕಿ ಉಳಿದಾರೆ. ನಮ್ಮ ಅಶೋಕ್ ಅವರು ಇವತ್ತೈತಿ. ಇವತ್ತು ನಮ್ಮ ಸಮಾಜದ ಹೆಮ್ಮೆಯ ಪುತ್ರ ಮತ್ತು ಈ ಭಾಗದ ಜನಪ್ರಿಯ ಶಾಸಕರು ನಮ್ಮ ಹೋರಾಟಕ್ಕೆ ಇಡೀ ಮನಗೂಳಿ ಮನೆತನ ಯಾವತ್ತೂ ಬಹಳ ದೊಡ್ಡ ಸಹಕಾರವನ್ನು, ಸಂಘಟನೆಗೂ ಸಹಕಾರ, ಸಮಾಜಕ್ಕೂ ಸಹಕಾರ, ಈ ಚಳವಳಿಗೂ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಅಪರೂಪದ ಶಾಸಕರಾಗಿರ್ತಕ್ಕಂಥ ಅಶೋಕ್ ಮನಗೂಳಿ ಅವರ ಮನೆಯಲ್ಲಿ ಏರ್ಪಟ್ಟಿರ್ತಕ್ಕಂಥ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಆಗ್ರಹ ಪತ್ರವನ್ನು ಸ್ವೀಕಾರ ಮಾಡಿ ಒಪ್ಪಿಗೆಯನ್ನ ನೀಡಿರುವಂತಹ ಶಾಸಕರಾದ ಅಶೋಕ್ ಮನಗೂಳಿ ಅವರೇ, ಸಭೆಯ ಆರಂಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡ್ತಕ್ಕಂಥ ಕ್ರಿಯಾಶೀಲ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ದೇವರಹಿಪ್ಪರಗಿಯ ಬಿ ಎಂ ಪಾಟೀಲ್ರೇ, ನಿಮ್ಮೆಲ್ಲರನ್ನೂ ಸಹ ಉದ್ದೇಶಿಸಿ ಮಾತನಾಡ್ತಕ್ಕಂಥ ನಮ್ಮ ನೌಕರ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಕೋಡೂರಿ ಅವರೇ, ನಮ್ಮ ಸಮಾಜದ ಮತ್ತೋರ್ವ ತಾಲೂಕಿನ ಕ್ರಿಯಾಶೀಲ ಶಾಸಕ ಕರ್ಕೊಂಡೆ ಹೋದೆ, ವಿನಯ್ ಕುಲಕರ್ಣಿ ಅವರು, ವಿಜಯಾನಂದನ, ಲಕ್ಷ್ಮೀರವರು ಎಲ್ಲರೂ ಕರ್ಕೊಂಡೇ ಹೋದೆ. ನೋಡ್ರಿ, ನಿಮ್ಮ ಸರ್ಕಾರ ಹಿಂದೇನಿತ್ತು, ಕಾಂಗ್ರೆಸ್ಸಿಗೆ ಲಿಂಗಾಯತರು ಓಟ್ ಹಾಕಲ್ಲ, ಒಕ್ಕಲಿಗರು ಓಟ್ ಹಾಕಲ್ಲ ಅಂತಿದ್ರು. ಆದ್ರೆ ಲಿಂಗಾಯತರು ನಮ್ಮ ಹೋರಾಟದ ಪರಿಣಾಮ ನಿಮ್ಮ ಸರ್ಕಾರ ಗೆಲ್ಲಿಕ್ಕೆ ನಮ್ಮ ಸಮಾಜ ಆಶೀರ್ವಾದ ಇದ್ರೆ ಮರಿಬೇಡ ನೀವು ಅಂತ. ನಿಮ್ಮ ಸಮಾಜ ಸರ್ಕಾರ ಬರ್ಲಿಕ್ಕೆ ಲಿಂಗಾಯತರು ಓಟ್ ಹಾಕ್ಯಾರ. ಹಂಗಾಗಿ ಮೂವತ್ತಾರು ಲಿಂಗಾಯತರು ಗೆದ್ದರೆ ಅದರ ಪಂಚಮಸಾಲಿಗಳು ಹನ್ನೆರಡು ಜನ ಶಾಸಕ ನಿಮ್ಗೆ ಕೊಟ್ಟೈತಿ. ಆ ಋಣ ನಿಮ್ಮ ಮೇಲೆ ಐತಿ. ನಾನು ಯಾರನ್ನೇ ಮಂತ್ರಿ ಮಾಡೋ, ಇವ್ರಿಬ್ರು ಬಂದಿದ್ದು ವಿಜಯಾನಂದ ವಿನಯ್ ಅವ್ರು ಮಂತ್ರಿ ಮಾಡಂತ ಕೇಳಕ್ ಬಂದಿಲ್ಲ, ನಿಗಮ ಮಂಡಳಿ ಮಾಡಂತ ಕೇಳಕ್ ಬಂದಿಲ್ಲ. ಯಾವ ಮಾಡ್ತೀರಿ ಮಾಡಿ, ನಿಮಗೆ ಬಿಟ್ಟಿದ್ದು. ನಾನು ಕೇಳಕ್ಕೆ ನಮ್ಮ ಹೋರಾಟದ ಪರಿಣಾಮವಾಗಿ ನಮ್ಮ ಋಣ ನಿಮ್ಮ ಮೇಲೆ ಐತಿ. ನಿಮ್ಮ ಸರ್ಕಾರ ನ್ಯಾಯ ಕೊಡಬೇಕು. ನಿಮಗೆ ಟು ಎ ಮೀಸಲಾತಿ ಕೊಡ್ಲಿಕ್ಕೆ ಸಮಯ ಬೇಕು ಅನ್ನೋದಕ್ಕೆ ಲಿಂಗಾಯತರು ಒ ಬಿ ಸಿ ರೆಕಮೆಂಡ್ ಮಾಡಿ ಎಲ್ಲ ಲಿಂಗಾಯತರು ಒಳ್ಳೇದಾಗುತ್ತಿಲ್ಲ. ಹೆಂಗೆ ನೀವು ಹಾಲುಮತ ಸಮಾಜಕ್ಕೆ ಶಿಫಾರಸ್ ಮಾಡಿದ್ರಿ, ಮತ್ತೊಂದು ಸಮಾಜ ಒ ಬಿ ಸಿ ಮಾಡಿ ಲಿಂಗಾಯತರು ಮಾಡ್ರಿ, ಅದೊಂದು ಪುಣ್ಯ ಕಟ್ಕೊಡ್ರಿ ಅಂತ ಹೇಳಿ C M D C M ಇಬ್ಬರಿಗೂ ಹಾಕೋಂತ ಮಾಡಿದ್ರು. ಸ್ವಾಮಿ ಈಗ ತಾನೇ ಸಿ ಎಂ ಆಗಿ ಈಗಲೇ ಶುರು ಮಾಡ್ಕೊಂಡ್ಬಿಟ್ರಲ್ಲ ಅಂದ್ರು. ಅವ್ರು ಜನ ಕೇಳಕತ್ತಾರೆ, ಶುರು ಮಾಡ್ಬಿಟ್ಟಾನೆ ಅಂದ್ರು. ಒಂದ್ ತಿಂಗ್ಳು ಟೈಮ್ ಕೊಡ್ರಿ, ಮೀಟಿಂಗ್ ಕರೀತಾರೆ ಅಂದ್ರು. ಒಂದ್ ತಿಂಗಳಾದ್ಮೇಲೆ ಮೀಟಿಂಗ್ ಕರೀಲಿಲ್ಲ ಮುಖ್ಯಮಂತ್ರಿ. ನಾನು ಹೋರಾಟ ಶುರು ಮಾಡಿದೆ. ಹನ್ನೆರಡು ಜಿಲ್ಲೆಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಒಂದೇ ಸಲ ಉಗ್ರ ಹೋರಾಟ ಮಾಡೋದು ಬೇಡ ಅಂತೇಳಿ ಲಿಂಗ ಪೂಜೆ ಮೂಲಕ ಹೋರಾಟ ಮಾಡಿ ವಿಜಯಪುರ ಜಿಲ್ಲೆ ಚಡ್ಚಣದ highway road, national highway road Jalki check post ಬಂದ್ ಮಾಡಿದ್ರು. ಉದ್ದೇಶ ಏನಪ್ಪ ಅಂದ್ರೆ ಸರ್ಕಾರ ಗಮನ ಕೊಡ್ಲಿ, ನಮ್ ಜನಕ್ಕೂ ಅಜ್ಜರ ಹೋರಾಟ ನಿಲ್ಸಿಲ್ಲ, ಶುರು ಮಾಡ್ಯಾರ. ಬಹಳ ಜನ ಅವಾಗೂ ಟೀಕೆ ಮಾಡಿದ್ರು, ಈ ಉಗ್ರ ಹೋರಾಟ ಮಾಡ್ಬಿಟ್ಟು ಶಾಂತ ಮಾಡಕ್ಕಾಗ. ಹೌದಪ್ಪ, ಈಗ ತಾನೇ ಸರ್ಕಾರ ಬಂದೈತಿ. ಯಡಿಯೂರಪ್ಪ ಸಿ ಎಂ ಇದ್ದಾಗ ಒಂದೇ ಸಲ ಉಗ್ರ ಹೋರಾಟ ಮಾಡ್ಲಿಲ್ಲ. ಅವ್ರಿಗೆ ಐದು ವರ್ಷ ಚಹಾ ಕುಡಿಸಿ ಶಾಲ ಹಾಕಿ.
ಮನವಿ ಸ್ವೀಕರಿಸಿ ಮಾತನಾಡಿದ ಶಾಸಕ ಅಶೋಕ್ ಮನಗೂಳಿ, ನಾನು ಸಿಂದಗಿ ಕ್ಷೇತ್ರದ ಪಂಚಮಸಾಲಿ ಜನಪ್ರತಿನಿಧಿಯಾಗುವಲ್ಲಿ ಸಮುದಾಯದ ಪಾತ್ರ ಬಹುದೊಡ್ಡದು. ಅದಕ್ಕಾಗಿ ಅಧಿವೇಶನದಲ್ಲಿ ನ್ಯಾಯ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಗಟ್ಟಿಯಾಗಿ ಧ್ವನಿ ಎತ್ತುತ್ತೇನೆ. ಹಗಲಿರುಳೆನ್ನದೆ ರಾಜ್ಯದಾದ್ಯಂತ ಕಾಲಿಗೆ ಚಕ್ರ ಕಟ್ಟಿಕೊಂಡು ತಿರುಗಾಡುವ ಮತ್ತು ಪಂಚಮಸಾಲಿಗಳ ಏಳಿಗೆಗೆ ಶ್ರಮಿಸುತ್ತಿರುವ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳ ಹೋರಾಟಕ್ಕೆ ಸದಾ ಬೆಂಬಲ ನನ್ನ ಬೆಂಬಲವಿದೆ ಅಂತ ಹೇಳಿ ತಿಳಿಸಿದ್ದಾರೆ.
ಇವತ್ತ ಗಮನವನ್ನು ಸೆಳೆದಿದ್ದಾರೆ. ಅವರ ಒಂದು ಹೋರಾಟ, ಅವರ ಒಂದು ಕಳಕಳಿ, ಅವರ ಒಂದು ಕಾರ್ಯದಕ್ಷತೆ ಮತ್ತು ಸಮಾಜದ ಮೇಲೆ ಇರುವಂತಹ ಒಂದು ಬದ್ಧತೆ ಇವತ್ತು ನಾವೆಲ್ಲರೂ ಅರ್ಥಕೊಳ್ಬೇಕಾಗ್ತದೆ. ನಾವು ಚಳವಳಿಯಲ್ಲಿ ಭಾಗವಹಿಸಿರ್ಬೋದು, ಅವ್ರ ಹೋರಾಟದಲ್ಲಿ ಭಾಗವಹಿಸಿರ್ಬೋದು, ನಾವು ಅವ್ರ ಕರದಲ್ಲಿ ಹೋಗಿರ್ಬೋದು, ಆದ್ರೆ ನಿರಂತರವಾಗಿ ದಿನಕ್ಕೆ ಇಪ್ಪತ್ನಾಲ್ಕು ತಾಸ ಸಮಾಜದ ಬಗ್ಗೆ ಯೋಚನೆ ಮಾಡುವಂತ ಏಕೈಕ ವ್ಯಕ್ತಿ ಯಾರಿದ್ರು ಅಂದ್ರೆ ನಮ್ಮ ಶ್ರೀಗಳು ಮಾತ್ರ ಅಂತ ಹೇಳಿ ನಾ ಹೇಳಕ್ ಬಯಸ್ತಾ ಇವತ್ತು ನೋಡ್ರಿ, ಇದೊಂದು ವಿಶಿಷ್ಟವಾದ ಒಂದು ಚಳವಳಿಯನ್ನು ಹಮ್ಮಿಕೊಂಡಾರ. ಮೊನ್ನೆ ನನಗೆ ಫೋನ್ ಮಾಡಿದ್ರು ನಾಲ್ಕೈದು ಆರು ದಿವಸದಿಂದ, ಇಲ್ರಿ ನಾ ಸಿಂದಗಿಗೆ ಬರ್ತೀನಿ ರೀ ಅಶೋಕ್ ಅವ್ರು ಅಂತಂದ್ರು. ನಾ ಏನ್ ಹೇಳಿದೆ, ಅಪ್ಪವ್ರ ನೀವು ಎಲ್ಲಿರ್ತೀರಿ ಹೇಳ್ರಿ, ನಾವೇ ಎಲ್ಲ ಸಮ ಸಮಾಜದ ಪ್ರಮುಖರು ಬಂದು ಮನವಿ ತೊಗೊಂಡು ಹೋಗ್ತೀವಿ ಅಂದಾಗ ಒಪ್ಕೊಳ್ಳಿಲ್ಲ ಅವ್ರು. ಯಾಕಂತಂದ್ರೆ ನಮ್ಮ ಸಮಾಜದ ವತಿಯಿಂದ ಆಯ್ಕೆಯಾದಂತ ಇಪ್ಪತ್ತು ಶಾಸಕರು ಇವತ್ತು ನೋಡ್ರಿ, ಮಲ್ನಾಡ್ದಾಗ ಒಬ್ರಾರ, ಧಾರವಾಡದಾಗಾರ, ಬೆಳಗಾವದಾಗಾರ, ಗುಲ್ಬರ್ಗದಾಗಾರ, ಬೀದರ್ನಾಗಾರ, ಈ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಪ್ರವಾಸ ಮಾಡಿ ಪ್ರತಿಯೊಬ್ಬ ಶಾಸಕರ ಮನೆಗೆ ಭೇಟಿ ಕೊಟ್ಟು ಸಮಾಜದ ಮುಖಂಡರ ಜೊತೆ ಇವತ್ತು ಮನವಿ ಪತ್ರವನ್ನು ಸಲ್ಲಿಸುವುದು ಇದೊಂದು ಅತ್ಯಂತ ವಿನೂತನ ಚಳವಳಿ. ಈ ಚಳವಳಿಯ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಸಮಾಜದ ಪ್ರತಿನಿಧಿ ಪ್ರತಿನಿಧಿಗಳಾದಂಥ ಶಾಸಕರು ಸಮಾಜದ ಬಗ್ಗೆ ಇವತ್ತು ಕಳಕಳಿ ಇಟ್ಕೊಂಡು ಮುಂದಿನ ಪೀಳಿಗೆಗೆ ನಾವೆಲ್ಲರೂ ಕೂಡಿ ಇವತ್ತು ಸೇವೆ ಮಾಡಬೇಕಾಗಿತ್ತಂದ್ರ ಈ ಬರುವಂತ ಅಧಿವೇಶನದಲ್ಲಿ ನಾವು ಸಮಾಜದ ಬಗ್ಗೆ ಧ್ವನಿ ಎತ್ತಬೇಕಾಗಿದೆ. ಈ ಟೂ ಎ ಮೀಸಲಾತಿ ಬಗ್ಗೆ ಸಮಾಜದ ಧ್ವನಿಯಾಗಿ ಇವತ್ತು ಅಧಿವೇಶನದಲ್ಲಿ ಇವತ್ತು ಇನ್ನಾಗ ಒಂದು ಬಹಳ ಒಂದು ಅತ್ಯಮೂಲ್ಯವಾದ ಮಾತು ಹೇಳಿದ್ರು ಮುತ್ತೆಯವರು. ಬರೇ ನಮ್ಮ ಸಮಾಜದ ಬಗ್ಗೆ ಅಷ್ಟೇ ಮಾತಾಡಬೇಡ್ರಿ, ಬೇರೆ ಬೇರೆ ಸಮಾಜಕ್ಕೆ ಅನ್ಯಾಯ ಆದ್ರೂ ಸಹಿತ ನೀವು ವಿಧಾನಸಭೆ ಅಧಿವೇಶನದಲ್ಲಿ ಮಾತಾಡ್ರಿ ಅಂತ ಹೇಳಿ ಬಹಳ ಒಳ್ಳೆ ಮಾರ್ಮಿಕವಾಗಿ ಮಾತಾಡಿದ್ರು. ಅಂದ್ರೆ ಎಲ್ಲ ಸಮಾಜದ ಬಗ್ಗೆ ಇರುವಂತ ಕಳಕಳಿ ನಾವು ನೋಡ್ಬೇಕಾಗ್ತೈತಿ. ಬರೇ ನಮ್ಮ ಸಮಾಜಕ್ಕೆ ನೀವು ಮೀಸಲಾತಿ ಕೊಡ್ರಿ, ನಮ್ಮ ಸಮಾಜದವ್ರು ಅಷ್ಟೇ ಮುಂದೆ ಬರ್ಲಿ ಅಂತ ಅನ್ನೋದು ಅವ್ರ ಬಲ್ಲಿಲ್ಲ. ನಮ್ಮ ಸಮಾಜದ ಜೊತೆಗೆ ಇವತ್ತು ಯಾರು ಇವತ್ತು ಮೀಸಲಾತಿಯಿಂದ ವಂಚಿತರಾದಂತ ಪ್ರತಿಯೊಂದು ಸಮಾಜದ ಬಗ್ಗೆ ತಾವು ಧ್ವನಿ ಎತ್ತ ಅಂತೇಳಿ ನಮಗೇನು ಮಾರ್ಗದರ್ಶನ ಮಾಡ್ಯಾರ.
ಪಂಚಮಸಾಲಿ ಸಮಾಜದ ಜಿಲ್ಲಾಧ್ಯಕ್ಷ ಬಿಎಂ ಪಾಟೀಲ, ತಾಲೂಕಾಧ್ಯಕ್ಷ ಎಂಎಂ ಹಂಗರಗಿ, ಭಾಜಪ ಮುಖಂಡ ಅಶೋಕ್ ಅಲ್ಲಾಪು, ನೌಕರ ಸಂಘದ ಅಧ್ಯಕ್ಷ ಅಶೋಕ್ ತಲ್ಲೂರ, ಮುಖಂಡರಾದ ಶಿವನಗೌಡ ಬಿರಾದರ, ಡಾಕ್ಟರ್ ಮುತ್ತು ಮನಗೂಳಿ, ಚಂದ್ರಶೇಖರ್ ನಾಗರಬೆಟ್ಟ, ಶರಣಬಸವ ಕಲಶೆಟ್ಟಿ, ವಕೀಲರಾದ ಎಸ್ಪಿ ಪಾಟೀಲ್, ಸಂಗನಗೌಡ ಪಾಟೀಲ್, ಶ್ರೀಶೈಲ ಎಳಮೇಲ ಸೇರಿದಂತೆ ಅನೇಕರು ಸಮಾಜದ ಮುಖಂಡರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.